ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸ್ನೇಹಿತರೆ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ನಾನಿವಾಗ ವೀಡಿಯೋ ಮಾಡೋಕ್ಕಾಯ್ತಾ ಇರಲಿಲ್ಲ ಸ್ನೇಹಿತರೆ. ಒಂದು ವೀಡಿಯೋ ನೋಡಿದೆ, ಅದರಲ್ಲಿ ಇದು ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತೇಳಿ ನನ್ನ ಚಾನಲ್ ಹೆಸರು ಇವ್ರ ಚಾನಲಲ್ಲಿ ಹಾಕಿದ್ರು. ನಾನು ಅವ್ರಿಗೆ ಕ್ಲಾರಿಟಿ ಕೊಡೋಕ್ಕೋಸ್ಕರನೇ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಅನ್ಸಬ್ಸ್ಕ್ರೈಬ್ ನಾನು ಮಾಡ್ಕೊಂಡಿಲ್ಲ. ಇದು ನೋಡಿ, ಅವರು ಅದ್ರಲ್ಲಿ ಬೇರೆ ಯಾರೂ ಸಪೋರ್ಟ್ ಮಾಡಬೇಡಿ ಅಂತ ಬೇರೆ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನಾನು ಬೆಳಗ್ಗೆ ಹೋಗಿ 5:30ಗೆ ನಾನು ಮನೆ ಬಿಟ್ಟರೆ ಸಾಯಂಕಾಲ ನಾನು ಬರೋದೇ ಮನೆಗೆ 6:30. ಅದರಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾರೆ ಅಂತಂದರೆ ಸರಿ, ಇವರು ಸಪೋರ್ಟ್ ಮಾಡಿರ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ. ಯಾರ್ಯಾರು ಏನೇನು ಕಷ್ಟದಲ್ಲಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಏನೋ ಒಂದು ಒಳ್ಳೆ ಇದರಿಂದ ನಾವೊಂದು ಹೊಟ್ಟೆಪಾಡಿಗೋಸ್ಕರ ಏನೋ ಒಂದು ಯೂಟ್ಯೂಬ್ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮದು ಬಿಡಿ, ಬೇರೆಯವರು ಪಾಪ ಯೂಟ್ಯೂಬ್ ಮಾಡಿರ್ತಾರೆ. ಅದು ಹೆಂಗೆ ಗೊತ್ತು? ಇವಾಗ ನೋಡಿ, ನಾನು ನಿಜವಾಗ್ಲೂ ನಾವು ಆ ಥರ ಕೆಲಸ, ನಂದು ಇವಾಗ ಚಾನಲ್ಲು ಓಪನ್ ಆಗಿ ಸುಮಾರು 2 ವರ್ಷ ಆಗೋಯಿತು, 3ನೇ ವರ್ಷ ನಡೀತೈತೆ. ಅವಾಗಿಂದ ಇವಾಗಿನವರೆಗೂ ತುಂಬ ಜನ ನಮ್ಮ ಕೈನಲ್ಲಿ ಸಪೋರ್ಟ್ ಮಾಡ್ಕೊಂಡವ್ರೆ, ಮತ್ತು ಅವರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೆ. ನಾನು ಮಾತ್ರ ಯಾರ್ದೂ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅದು ಒಳ್ಳೆಯದಲ್ಲ. ನಾವು ಪ್ರೀತಿಯಿಂದ ಕೊಟ್ಟಿದ್ದೀವಿ, ಅದು ಪ್ರೀತಿ ಹಾಗೇ ಇರಲಿ ಅಷ್ಟೇ. ಅದು ಅವ್ರಿಗೆ ಬಿಟ್ಟಿದ್ದು. ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೆ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ಇದರಿಂದ ನಮಗೇನು ಬೇಜಾರಿಲ್ಲ. ಯಾಕಂದರೆ ನಾನು ಕೆಲಸ ಮಾಡ್ತಾಯಿದ್ದೀನಿ, ದುಡ್ಡು ಬತ್ತೈತೆ, ನಮ್ಮ ಮನೆ ಜೀವನ ನನ್ನ ನಡೀತೈತೆ. ಪಾಪ ಕೆಲಸನೇ ಮಾಡದೇ ಇರೋರು, ಇದನ್ನೇ ನಂಬ್ಕೊಂಡು ಮಾಡ್ಕೊಂಡು ಹೋಯ್ತಾ ಇರೋರು, ಯಾರೂ ಸಪೋರ್ಟ್ ಮಾಡಬೇಡಿ ಅಂತ ಈ ಚಾನಲ್ನವರು ಹೇಳ್ತಾವ್ರೆ. ಅವ್ರೇನು ಹೇಳ್ತಾರೆ, ನಾನು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡೆ ನಾನು ಬಂದಿದ್ದೀನಿ, ನಮಗೆ ಗೊತ್ತು, ಸೆಟ್ಟಿಂಗಲ್ಲಿ ನಮಗೆ ಗೊತ್ತಾಗುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನೋಡಿ, ಅದೆಲ್ಲ ನಾವಂತೂ ಅಷ್ಟೊಂದು ಓದಿರೋರು ಅಲ್ಲ, ನಮಗೆ ಗೊತ್ತೂ ಇಲ್ಲ. ಯಾಕಂದರೆ ಒಂದು ಮನುಷ್ಯನಿಗೆ ನಾವೊಂದು ಪ್ರೀತಿಯಿಂದ ನಾವು ಕೊಟ್ಟಿದ ಮೇಲೆ ಅದನ್ನು ವಾಪಸ್ ತೊಗೊಳ್ಳೋದು ನಮ್ಗೆ ಇಷ್ಟನೂ ಆಗಲ್ಲ. ಅವರು ತೊಗೊಳ್ಳೋದು ಬಿಡೋದು ಅದು ಅವರಿಷ್ಟ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಹಾಕಿದ್ದೀನಿ ಅವ್ರದ್ದು ಚಾನಲ್ಲು. ಅದರಲ್ಲಿ ಒಂದು ಬೆಲ್ಲಿದೆ, ಅದು ಬೆಲ್ಲು ಫುಲ್ಲು ವೈಟಿಗೆ ಬಂದರೆ ಅದು ಅನ್ಸಬ್ಸ್ಕ್ರೈಬ್ ಆಗಿರ್ತೈತೆ. ಇದು ನೋಡಿ, ಫುಲ್ಲು ವೈಟ್ ಇಲ್ಲ, ಅದು ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಈ ಥರ ಬೆಲ್ಲು ಈ ಥರ ಇರುತ್ತೆ. ಅದು ಹೆಂಗೆ ಅನ್ಸಬ್ಸ್ಕ್ರೈಬ್ ಆಗುತ್ತೆ? ನಾವಂತೂ ಸಬ್ಸ್ಕ್ರೈಬ್ ಆಗಿರೋದನ್ನು ಅನ್ಸಬ್ಸ್ಕ್ರೈಬ್ ಮಾಡಿಲ್ಲ. ಈಗ ನಮಗೆ ಬಿಡಿ ಸ್ನೇಹಿತರೆ, ಬೇರೆ ಯಾರೋ ಏನೋ ಕಷ್ಟಕ್ಕೆ ಒಂದು ಯೂಟ್ಯೂಬ್ ಮಾಡ್ಕೊಂಡಿರ್ತಾರೆ, ಪಾಪ ಅವ್ರಿಗೂ ಅವ್ರದ್ದು ಚಾನಲ್ ಹೆಸರೆಲ್ಲ ಹಾಕ್ಬಿಟ್ಟು ಇವ್ರಿಗೆ ಯಾರೂ ಸಪೋರ್ಟ್ ಮಾಡಬೇಡ್ರಿ, ಹೊಸಬ್ರು ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾರೆ. ಸರಿ ಆಯಿತು, ಅವ್ರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾರೆ ಅಂದರೆ ನೀವೇನಕ್ಕೆ ಸಪೋರ್ಟ್ ಮಾಡಿದ್ರಿ? ನಿಮಗೂ ಸಪೋರ್ಟ್ ಸಿಗುತ್ತೆ ಅಂತ ತಾನೇ ನೀವು ಸಪೋರ್ಟ್ ಮಾಡಿರೋದು. ಹೌದು, ಇವಾಗ ನಾವು ಸಪೋರ್ಟ್ ಮಾಡಿ ಅಂತ ನಾವು ಹೊಸಬ್ರು ಕೇಳ್ಕೊತೀವಿ ಅಂತಂದರೆ ನಿಮಗೂ ಒಬ್ಬರು ಸಬ್ಸ್ಕ್ರೈಬ್ ಆಯ್ತಾರೆ ಅಂತ ತಾನೇ ನೀವು ಸಪೋರ್ಟ್ ಮಾಡಿರೋದು. ಯಾಕೆ ಸಪೋರ್ಟ್ ಮಾಡಿದ್ರಿ? ಮತ್ತೆ ಮಾಡಿಸ್ಕೊಂಡು ನೀವು ಮಾಡಿ ಈ ಥರ ಎಲ್ಲ ಮಾತಾಡೋದು, ಹೊಸಬ್ರಿಗೆ ಯಾರು ಸಪೋರ್ಟ್ ಮಾಡಬೇಡಿ, ಈ ಥರ ಮಾಡ್ತಾರೆ ಹೊಸಬ್ರು ಅಂತ ಹೇಳೋದು ಎಷ್ಟು ಸರಿ? ಎಲ್ಲರೂ ಒಂದೇ ಥರ ಇರಲ್ಲ ಸ್ನೇಹಿತರೆ.
ನಾನು ತುಂಬ ಜನನ, ನಾನು ನಿಜವಾಗ್ಲೂ ಯಾರೇ ಎಷ್ಟೇ ಗಂಟೆಗೆ ಲೈವಿಗೆ ಬಂದರೂ ಲೈವ್ಗೆ ಹೋಗ್ತೀನಿ. ನನ್ನ ಕೈಲಾದಷ್ಟು ನಾವು ಸಪೋರ್ಟ್ ಮಾಡ್ತೀವಿ. ಯಾಕಂತಂದರೆ ನಾವು ತುಂಬ ಕಷ್ಟದಲ್ಲಿ ಬಂದಿರೋರು. ಕಷ್ಟ ಏನು ಅಂತ ಅದು ನಮಗೆ ಗೊತ್ತು. ನಾವು ಸುಖವಾಗಿ ಬೆಳೆದಿರೋರು ಅಲ್ಲ ಸ್ನೇಹಿತರೆ. ತುಂಬ ಕಷ್ಟಪಟ್ಟು ನಾವು ಅನ್ನ ತಿಂತಾ ಇರೋದು. ಆ ಥರ ಕೆಲಸ ಎಲ್ಲ ನಾವು ಮಾಡಲ್ಲ. ಏಕೆ ಬೆಳಗ್ಗೆ ಹೋಗಿ ಒಂದು ಸ್ಕೂಲಲ್ಲಿ ಒಂದು ಮಕ್ಳ ಜೊತೆಯಲ್ಲಿ ನಾವು ಕೆಲಸ ಮಾಡ್ತೀವಿ, ಒಂದು ಕಿಚನಲ್ಲಿ ಊಟ ಬಡಿಸ್ತೀವಿ ಅಂದರೆ ಅಷ್ಟು ಸ್ವಾರ್ಥಿಗಳು ನಾವು ಆಗಿರಲ್ಲ ಸ್ನೇಹಿತರೆ. ಇದು ಇಷ್ಟೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದರ ಚಾನಲಲ್ಲಿ ಇವರು ನನ್ನ ಚಾನಲ್ ಹೆಸರು ಹಾಕಿದರು. ನಾನು ದುಡ್ಡುಗೋಸ್ಕರ, ನಾನು ದುಡ್ಡು ಬರುತ್ತೆ ಅಂತೇಳಿ ನಾನು ಯೂಟ್ಯೂಬ್ ಮಾಡಿದವಳು ಅಲ್ಲ. ಏನೋ ಸುಮ್ಮನೆ ಒಂದು ಚಾನಲ್ ಇತ್ತಲ್ಲ, ಸರಿ ಆಯಿತು ಬಿಡು, ನಾಳೆ ದಿನ ನನ್ನ ಮಕ್ಕಳು ಹೊಟ್ಟೆಲಿ ಹುಟ್ಟಿರೋರು, ನಮ್ಮಮ್ಮ ಈ ಥರ ಇದ್ದರು, ನೋಡ್ಕೋ ಈ ಥರ ಮಾಡ್ತಾಯಿದ್ರು ಅಂಥೇಳಿ ಅವ್ರು ನೋಡ್ಕೋತಾರೆ ಅಂತ ಹೇಳಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದು ಸ್ನೇಹಿತರೆ. ಅದರಿಂದ ದುಡ್ಡು ಬರುತ್ತೆ ಅಂತಲೂ ನನಗೆ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಎಂಥದ್ದು ನಮಗೆ ಗೊತ್ತಿಲ್ಲ. ಈ ಥರ ಹೇಳೋದು ನಮಗೆ ಬಿಡಿ ಸ್ನೇಹಿತರೆ, ಬೇರೆ ಯಾರೋ ಪಾಪ ಏನೋ ಕಷ್ಟದಲ್ಲಿರ್ತಾರೆ, ಎಲ್ರಿಗೂ ಸೇರಿಸಿ ಹೊಸಬ್ರು ಸಪೋರ್ಟ್ ಮಾಡಿ ಅಂತ ಕೇಳ್ಬಿಟ್ಟು ಈ ಥರ ಮಾಡ್ತಾರೆ ಅಂತ ಹೇಳೋದು ಎಷ್ಟು ಸರಿ? ಇದು ಒಳ್ಳೆಯದಲ್ಲ. ನಾವು ಪ್ರತ್ಯಕ್ಷವಾಗಿ ನೋಡಿದ್ರೆ ಪ್ರಮಾಣಿಸಿ ನೋಡಬೇಕು. ಇದರಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಾನು ಹೇಳೋ ಮಾತಿಂದ ಏನಾದರೂ ತಪ್ಪಾಗಿದ್ದರೆ, ಯಾರ ಮನ್ಸಿಗಾದರೂ ನೋವಾಗಿದ್ದರೆ ಎಲ್ಲರೂ ಕ್ಷಮಿಸಿ. ಯಾರೋ ಒಬ್ಬರು ಮಾಡ್ತಾರೆ ಸ್ನೇಹಿತರೆ, ಇಲ್ಲ ಅನ್ನಲ್ಲ, ಎಲ್ಲರೂ ಮಾಡಲ್ಲ. ಆ ಥರ ಕೆಲಸ ಮಾಡೋರು ಇರ್ತಾರೆ, ಎಲ್ಲರೂ ಮಾಡಲ್ಲ. ಅದಕ್ಕೆ ಯಾಕೆ ನಾವು ಯಾಕೆ ಬೇಜಾರು ಮಾಡ್ಕೋಬೇಕು? ಅವರು ಸಪೋರ್ಟ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅದು ಅವರಿಷ್ಟ. ಅದಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ತಲೆ ನಾವು ಕೆಡಿಸ್ಕೋಬಾರ್ದು. ದೇವರು ನೋಡಿ, ಇವಾಗ ಅವರು ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಅಂದರೆ ಅವ್ರಿಗೂ ಯಾರಾದರೂ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಈಗ ನಾವು ಒಳ್ಳೇದು ಮಾಡಿದ್ದೀವಿ ಅಂತ ಅಂದಮೇಲೆ ಅವರು ಒಳ್ಳೇದು ಮಾಡಬೇಕು. ಸಡನ್ನಾಗಿ ಸಪೋರ್ಟ್ ಮಾಡಿಸ್ಕೊಂಡು ಮತ್ತೆ ಆ ಥರ ಮಾಡೋದು ಅದೂ ತಪ್ಪೇ. ಯಾಕಂದರೆ ನಾವು ಮಾಡಲ್ಲ ಅಂತ ಯಾಕಂದರೆ ಸುಮಾರು ಜನ ನಮಗೂ ಆ ಥರ ಮಾಡೋರು. ಅದಕ್ಕೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಸ್ನೇಹಿತರೆ. ಅದು ಅವರಿಷ್ಟ, ಅವ್ರಿಗೆ ಬಿಟ್ಟಿದ್ದು. ನಾವು ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ತಲೆ ಕೆಡಿಸ್ಕೊಂಡ್ರೆ ನಮ್ಮ ಕೆಲಸ ಎಲ್ಲ ಹಾಳಾಗೋಗುತ್ತೆ. ಸುಮ್ಮನೆ ಅದಕ್ಕೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು? ಅವ್ರ ಪ್ರೀತಿ ಇದ್ದರೆ ಸಪೋರ್ಟ್ ಮಾಡಲಿ, ಇಲ್ಲ ಅಂದರೆ ಬಿಡಲಿ, ಅದು ಅವ್ರಿಗೆ ಬಿಟ್ಟಿದ್ದು. ಯಾಕಂದರೆ ಎಷ್ಟು ಮಾತಾಡ್ತಾ ಇದ್ದೀನಿ ಅಂತಂದರೆ, ಅವರು ಅದು ನನ್ನ ಚಾನಲ್ ಹೆಸರು ಹಾಕಿದ್ರು, ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೆ. ಅವ್ರಿಗೆ ನಾನು ಕಮೆಂಟನ್ನು ಸುಧಾ ಹಾಕಿದ್ದೀನಿ, ನಾನು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಿಸ್ಟರ್ ಅಂತ ಹೇಳಿ. ಮತ್ತು ಅವರೇನು ಇದು ಮಾಡಿಲ್ಲ, ಸರಿ ಆಯಿತು. ಆ ಥರ ಯಾರೂ ಅದು ಅವ್ರಿಗೆ ಬಿಟ್ಟಿದ್ದು. ನಾವು ಈ ಥರ ಮಾಡಿರಿ, ನೀವು ಅನ್ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ನೀವು ನಮಗೆ ಸಪೋರ್ಟ್ ಮಾಡಿರಿ, ಅದೆಲ್ಲ ನಿಮ್ಗೆ ಇಷ್ಟ ಇತ್ತಾ ಅದು ನಿಮಗೆ ಬಿಟ್ಟಿದ್ದು. ಮಾಡ್ಕೊಳ್ಳೋದು, ಅನ್ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದು ಅದು ನಿಮ್ಮ ಇಷ್ಟ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ. ಅದಕ್ಕೆ ನಮಗಂತೂ ಬೇಜಾರೇ ಆಗೋಲ್ಲ. ಯಾಕಂದರೆ ಸುಮಾರು ಸರಿ ಸುಮಾರು ಜನ ನಮಗೂ ಹಂಗೆ ಮಾಡವ್ರೆ. ಈಗ ನಾವೂ ಆ ಥರನೇ ಹೇಳ್ಬೋದಿತ್ತಲ್ವ, ಈ ಥರ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು. ಅದು ನಮಗೆ ಬೇಕಾಗಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಯಾಕಂತಂದರೆ ಅವ್ರಿಗೂನು ಕರ್ಮ ಬಿಡಲ್ಲ, ಎಲ್ಲರ್ಗೂ ಒಂದೊಂದು ಥರ ರೀತಿಯಲ್ಲಿ ಅದಾಗುತ್ತೆ. ಅದು ಏನು ಪ್ರಾಬ್ಲಮ್ಮು ಅಂತೇಳಿ ಅದು ನಮಗೂ ಗೊತ್ತಿಲ್ಲ. ಯಾಕಂದರೆ ಅದನ್ನು ನಾನು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅದು ನಮ್ಮ ಚಾನಲ್ ಹೆಸ್ರನ್ನು ತೋರಿಸ್ತೈತೆ. ಅದು ಏನಂತ ಅದು ಅವ್ರಿಗೆ ಗೊತ್ತು. ಯಾಕಂದರೆ ನಾವು ಅಷ್ಟೊಂದು ಎಜುಕೇಟೆಡ್ಡು ಅಲ್ಲ, ಅಷ್ಟೊಂದು ವಿದ್ಯಾವಂತರು ನಾವಲ್ಲ. ನಮ್ಗೆ ಯೂಟ್ಯೂಬ್ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದರಿಂದ ಏನಾದ್ರೂ ತಪ್ಪಾಗಿದ್ದರೆ ನಾನು ಅವ್ರ ಚಾನಲ್ಲು ಬಗ್ಗೆ ಕೆಟ್ಟದಾಗಿ ನಾನೇನು ಮಾತಾಡ್ತಾ ಇಲ್ಲ. ಯಾಕಂದರೆ ಅವರು ಒಂದು ಈ ಮಾತು ಹೇಳಿದ್ರು, ಸಪೋರ್ಟ್ ಮಾಡಿ ಮಾಡಿ ಅಂತ, ಹೊಸಬ್ರು ಈ ಥರ ಬರ್ತಾರೆ, ಈ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಎಲ್ರೂ ಪಾಪ ಕೆಟ್ಟವರೇ ಇರೋದು, ಅದ್ರಲ್ಲಿ ಒಳ್ಳೆಯವರು ಇರ್ತಾರೆ. ಅರ್ಥ ಮಾಡಿಕೊಂಡು ಯಾರೇ ಆಗಲಿ, ನಾನೇ ಆಗಲಿ, ಯಾರೇ ಆಗಲಿ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಅದ್ರಲ್ಲಿ ಬೇರೆ ನನ್ನ ಚಾನಲ್ ಹೆಸ್ರು ಬೇರೆ ಅವ್ರು ಹಾಕವ್ರೆ. ಇವಾಗ ಗೊತ್ತಿರೋರು ಇರ್ತಾರೆ, ಅವ್ರೇನು ಅನ್ಕೋತಾರೆ ಹೇಳ್ರಿ. ಬೇಜಾರಾಗಿ ನನಗೂ ಅದು ಹೆಸ್ರು ನೋಡಿದ ತಕ್ಷಣವೇ ನನಗೆ ತುಂಬ ಬೇಜಾರಾಯಿತು, ಯಾಕೆ ಈ ಥರ ನನ್ನ ಚಾನಲ್ ಹೆಸ್ರು ಇವ್ರು ಹಾಕವ್ರಲ್ಲ ಅಂತೇಳಿ. ಅವ್ರು ನನ್ನ ಚಾನಲ್ ಹೆಸ್ರು ಹಾಕಿರೋದಕ್ಕೋಸ್ಕರನೇ ನಾನು ವೀಡಿಯೋ ಮಾಡಿದ್ದು ಸ್ನೇಹಿತರೆ. ಇಲ್ಲಾಂದರೆ ನಾನು ವೀಡಿಯೋ ಮಾಡ್ತಾನೇ ಇರಲಿಲ್ಲ. ಯಾಕಂದರೆ ನಾನು ಕೆಲಸ ಮಾಡ್ಕೊಂಡು ಸಾಕಾಗಿ ಬಂದು ಮಲ್ಕೊಂಡಿದ್ದೆ. ಸಡನ್ನಾಗಿ ಸರಿ ಆಯಿತು ನೋಡೋಣ ಅಂತ ಹೇಳಿ ನೋಡಿದೆ. ಸರಿ ಸ್ನೇಹಿತರೆ, thank you.